ಏ ಮಂಜಪ್ಪ ಕಾಕ, ಭಾಳ ಸತ್ ಒಗಟ ಮರ್ತಿ ಏನೋ ಒಂದು ಹೇಳು ಅದ್ರ ಒಂದು.
ಅಯ್ಯ, ನೀನು ಉತ್ತರ ಹೇಳಕ್ ರೆಡಿ ಇದ್ದಾನಂದ್ರೆ ನಾನು ಯಾವಾಗ ರೆಡಿ ಲೇ ತಮ್ಮ.
ಏನಪ್ಪ ಮಂಜಪ್ಪ ಕಾಕ, ಇವತ್ತಿನ ಸ್ಪೆಷಲ್ ಏನ?
ನಾಗ, ಇವತ್ತು ಸ್ಪೆಷಲ್ ಮಟನ್ ಲಿವರ್ ಖಾರ ಮಸಾಲ ಕರಿ.
ಓ.
ನಾಗಪ್ಪವ, ಇವತ್ತಿನ ಖಾರ ಮಸಾಲೆ ನೋಡಿದ್ರ ತಿಂದಿಲ್ದರ್ ಬಾಯಿ ಸದ್ಗಿ ಜುಳು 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 ನೀರ್ ಬರ್ತಾವ.
ಹೇಳಪ್ಪ. ಹಳೆಯ, ನೀ ಹೇಳಿದ್ ನೋಡು, ಕಿವ್ಯಾಗ ಗುರ್ರ ಅಂದ ಬಾಯ ಜುಳು ಜುಳು ನೀರ್ ಬರಕತ್ತೆ. ಹಂಗಾರ ಸಂಪಿ ಇವತ್ತ.
ಸಂಪ. ಮಸಾಲೆ ಪದಾರ್ಥಗಳು: ಬ್ಯಾಡಗಿ ಒಣ ಮೆಣಸಿನ್ಕಾಯಿ,
ಏ ಬೀರ, ಮಸಾಲೆ ಕುಟ್ಟದ ಆತಲ್ಲ ಲೇ ಹುಡ್ಗ?
ಆಮವ್ವ. ಏ ಆತ್ ಬಮ್ಮ, ಆತ.
ಆತ.
ಆತ್ ಬಾ.
ಹುರಿದು ಕುಟ್ಟಿರುವ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ.
ಇನ್ನೋಡು ಖಾರ ಪುಡಿ ಹಾಕು.
ಏ ಸಾಕು ಬಿಡ್ಲಿ, ಇದ್ರಾಗ ಗುಂಟೂರು ಮೆಣಸಿನ್ಕಾಯಿ ಜಗ್ ಐತಿ. ಕಲ್ಲುಪ್ಪು, ಅರಿಶಿಣ ಪುಡಿ, ಏ ನಗ ಸಾಕ, ರುಬ್ಬಕಲ್ ತೊಳೆದ ಟಮಾಟೆ ಹಣ್ಣು ಉಳ್ಳಾಗಡ್ಡಿ ಶುಂಠಿ ಬೆಳ್ಳುಳ್ಳಿ ರುಬ್ಕೊಂಬರ ನಡೆಯಲಿ.
ಹೋಗಕ್ಕ. ಹ್ಞೂ ಹಾಂ ನಡಿ ಹೋಗಂಬ. ತಡಿ ತಡಿ, ಹಾಕ್ಬ ತಡಿ. ಮಂಜಾಪ್ ಕಾಕ, ಹೆಂಗೈತಿಲ್ ಮಗನ ಹೊಡ್ತ ರುಮ್ಮದ?
ಹಾಂ
ಗದಿ ಗದಿ ನಿನ್ ಕೈ ಕೊಡತ್ತಾಳ ಅಮ್ಮ.
ನಿಂದ ಗದಿ ಅಂತ ಹೇಳಕ್ ಕೊಟ್ಟತ್ತಪ್ಪ.
ಹಾಂ ತಡಿ ಇರ,
ಹಾಂ
ಹಾಂ
ಬಗ್ಗಿರ್ತಾರ ಇಲ್ಲಿ, ಸಣ್ಣಗೈತಿ. ಏ ಮಂಜಾಪ್ ಕಾಕ ನೋಡ.
ಹಾಂ ಹಾಂ ಸಾಕು ತೆಗಿಯ, ಸಾಕು ತೆಗಿ.
ಹಾಂ ಓಕೆ. ಏ ಇಲ್ಲಿ ಒಳಗೆ ಹಾಕ, ಎಲ್ಲಿ ಕಲೆ ಹಾಕ್ತಲ್ಲ, ಹಿಂಗೆ ಹಾಕು ಒಳಗೆ ಅವನು ಹಿಂಗೆ ಹಾಕಿ.
ತೋರ್ಸಲ್ಲ ಅದು
ಮಿಕ್ಸಿಕ್ಕಿಂತ ಬರೋಬ್ಬರಿ ಸಣ್ಣಗೈತಲ್ಪ ಮಾವ.
ಹ್ಞೂ
ಟಮಾಟೆ ಹಣ್ಣು ಜಲ್ದಿ ಸಣ್ಣ. ಏ ನೀರಪ್ಪ.
ಏ ಮಂಜಾಪ್ ಕಾಕ, ಭಾಳ ಸತ್ ಒಗಟ ಮರ್ತಿ ಏನೋ ಒಂದು ಹೇಳು ಅದ್ರ ಒಂದು
ಹಾಂ ಅಯ್ಯ, ನೀನು ಉತ್ತರ ಹೇಳಕ್ ರೆಡಿ ಇದ್ರಂದ್ರೆ ನಾನು ಯಾವಾಗ ರೆಡಿ ಲೇ ತಮ್ಮ ಹೇಳಕ್ಕೆ?
ಏ ಹೇಳ ಹಂಗಂದ್ರ
ಹೇಳ, ಹಂಗ ರೆಡಿ ಅದಾನ ಹೇಳ ನೀನು.
ಹೇಳ್ತಿ.
ಹಾಂ, ನಾವು ಮೂವರು ಸೇರಿ ಹೇಳ್ತಾವ ಮತ್ತೆ.
ಹೇಳ. ಏ
ಏ ಮೂವರು ಸೇರಿ ಹೇಳ್ರಿ. ಅನ್ನ ಮಾಡಕ್ ಬರ್ಲಿಲ್ಲ ದಕ್ಕಿ ಅದು ಹೇಳಲೆ.
ಹಾಂ
ನಾ ಮಾಡಕ್ ಬರಲಿಲ್ಲ ದಕ್ಕಿ
ಹಾಂ
ಇದು ಯಾವ್ದಪ್ಪ?
ಯಾರು ಬಾಬು ಆಗ ಬಿಲ್ಡಪ್ ಕೊಟ್ಟು ಹೇಳ್ತೀನಿ ಅಂತಂದೆ.
ಅದೇ ಯಾವ್ದೈತೆ?
ಏ ಹೇಳಲ್ಲ ಹೇಳ,
ನಾವು ನಾ ನವಣೆ ಇರ್ಬೇಕನ ಮಾವ
ಏ ನೋಡಕ್ಕೆ ಮಾಡ್ತಾರಲ್ಲ ಅನ್ನನ.
ಮಾಡ್ತಾರ.
ಹಾಂ, ನಾವು ಉಂಡಾನೆ,
ಕುಚಲಕ್ಕಿ ಅನ್ನ ಮಾಡ್ತಾರೆ, ಕುಚಲಕ್ಕಿ ಅನ್ನ.
ನೀವೇ
ಅದನ್ನ
ಏ ಹಂಗಂದ್ರ
ಹೇಳ್ರಪ್ಪ.
ಉಂಡಾನೆ.
ಅಲ್ಲ ನೀವೇ ಹೇಳ್ರಿ, ನಾನು ರೂಮ್ ತಾನೆ ಇಲ್ಲಿ ಊಟ.
ಹಾಂ ನೀನು
ಹೌದಾ?
ಅವ ಹಂಗಂದ್ ಟ್ರಿಕ್ಕಿ ಐತದ, ಮುಂದಾರ ಹೇಳ್ತತಗ.
ಹಾಂ ಮುನ್ನೂರ ಐತಿ ನೀನಪ್ಪ ನನಗೆ
ಹಾಂ
ನಾವು ಮುಂದ್ವಾರ ಹೇಳ್ತಾವ ಹಂಗಾರ.
ಆ ತಗರಿ ಆತನೇ ಕರೆಕ್ಟ್ ತಿಳ್ಕೊಂಬಂದು ಹೇಳ್ರಲ್ಲ.
ಹಾಂ
ಆತ.
ಬರೇ ಇಂಥ ಹುಡ್ಕೊಂಬರ್ತೀಯಲ್ಲ ಮಾವ.
ಆ ತಗರ್ರಿ. ಮತ್ತು ನಾವು ಹಂಗೆ ಟ್ರಿಕ್ಕಿ ಅದಕ್ಕೆ ಸುಮ್ಮನೆ ನೀವೇ ಕ್ಯಾಬ್ರಿದ್ರಲ್ಲ, ನಾವೇ ಮಾಡೋಣ ಹುಳ ಬಿಟ್ಕೊಂಡಂಗೆ ಆತ್ ಮೈಯಾಗ.
ಇಲ್ಲದನಲ್ಲ.
ಬೇರ ಸಾಕು ತೆಗಿಲೆ.
ಹಾಂ ಮಾವ. ಹ್ಞೂ.
ಆಗ ಒತ್ತಾತ್ ನಡ್ಲೆ ದಬಡಿ ನಡ್ಲೆ ಬಡ ಬಡ.
ಹೋಗಕ್ಕ ಬ ಬರ್ರಿ, ಒಲಿ ಹತ್ತೈತ್ ಬರ್ರಿ, ಹೋಗಂಬರ್ರಿ, ಬರ ಬರ.
ಅಡಿಗೆ ಎಣ್ಣೆ, ಒಳಕಲ್ಲೇ ರುಬ್ಬಿದ್ದ ಉಳ್ಳಾಗಡ್ಡಿ ಪೇಸ್ಟ್.
ನೋಡು ಮಂಜಪ್ಪ.
ಎಲ್ಲ ಲೇವನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಾರ್ಲೆ.
ಹಾಂ ಮಾವ. ಹಾಂ ತಂದೆಪ್ಪ ಮಾವ.
ಒಳಕಲ್ಲೇ ರುಬ್ಬಿದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಳಕಲ್ಲೇ ರುಬ್ಬಿದ್ದು ಟಮಾಟಿ ಹಣ್ಣಿನ ಪೇಸ್ಟ್, ಕಲ್ಲುಪ್ಪು, ಅರಿಶಿಣ ಪುಡಿ.
ನೋಡಪ್ಪ ಮಂಜಪ್ಪ.
ತಮ್ಮ ಪೇಸ್ಟ್ ಒಳ್ಳೆ ರೋಸ್ಟ್ ಆಗೈತೆ.
ಹಾಂ ಹಾಂ
ಮಟನ್ ಲಿವರ್ ಹಾಕ್ಯಾಬಿಡ ತೆಗಿಲೆ. ಉಪ್ಪು ಖಾರ ಹಚ್ಚಿಟ್ಟಿದ್ ಮಟನ್ ಲಿವರ್, ಹುರಿದ್ ಕುಟ್ಟಿದ್ ಮಸಾಲೆ ಪುಡಿ, ನೀರು.
ಅಟ್ ಉರಿ ಅಟ್ ಉರಿ ಅಟ್ ಭಾಳ ಉರಿ ಅಟ್ ಅದಕ್ಕೆ.
ಹೆಚ್ಚಿದ ಹಸಿ ಮೆಣಸಿನಕಾಯಿ, ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು.
ನೋಡಪ್ಪ ಮಂಜಪ್ಪ ಕಾಕ.
ಹಾಂ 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 ತಮ್ಮ ಬೆಂದತೆ ಎಳಿಸ್ಬಿಡ್ಲೆ, ಬರ್ತಾ ಹಾಕ್ಯಾಬಿಡ ನಾವು.
ಹಾಂ ಹಾಂ ನಡಿ ಕಾಕ, ಹೋಗ ನಡಿ. ಹ್ಞೂ ಹ್ಞೂ ಮೊನ್ನಾಳೆಯ ಖಡಕ್ ರೊಟ್ಟಿ ಜೊತೆಗೆ ಏನು ಹೊಡ್ತಲ್ಲ ಇವತ್ತ,
ಹಾಂ ಮಾವ.
ಹ್ಞೂ
ಹಾಕಲ್ಲ ಇವತ್ತು.
ಹಾಂ ಮಾವ, ಭಾರಿ ಆಗೈತೆ ಹೋಗ.
ಹಾಂ
ಅದ್ರಾಗ ಮೆಣ್ಸಿನ್ಕಾಯಿ ಕೊಯ್ದು ಹಾಕ್ಬಿಟ್ಟಮ್ಮ ಮಾವ, ಏನು ಸಖತ್ತಾಗೈತೆ ಮಾವ ಮಸಾಲೆ ಕರಿ.
ಹಾಂ ಹಾಂ
ಹಾಂ, ಭಾರಿ ಆಗೈತೆ ಮಾವ.
ಹ್ಞೂ ಹ್ಞೂ
ಮಾವ ಒಳಕಲ್ನ್ಯಾಗ ರುಬ್ಬಿ ಹಾಕಿರೋದಕ್ಕೆ ಏನು ಟೇಸ್ಟ್ ಆಗೈತೆ ಭಾರಿ ಐತಿ ರುಚಿ.
ಹೇಳಪ್ಪಾಳೆ. ಹಾಕಲ್ಲ ಹೇಳಿ ಅವತ್ತು ಹಂಗಾರ ಸಂಪ ಹೊಡಿಲ ಹೊಡಿ ಹಂಗಾರ.
ಹಾಂ ಹೊಡ್ತಾನ ಹೊಡ್ತಗ ಮವ ಇವತ್ತೆ.
ಹ್ಞೂ ಹ್ಞೂ.